ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಇವತ್ತಿನ ರಾಜಕಾರಣ ಸೊ ಕಳೆದ ಕೆಲವು ದಿನಗಳಿಂದ ಮಾಧ್ಯಮದ ಚರ್ಚೆಗೆ, ವಿಶ್ಲೇಷಣೆಗೆ ಗ್ರಾಸವನ್ನು ಒದಗಿಸಿದವರು ಉಪಮುಖ್ಯಮಂತ್ರಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ಅವರು. ನನ್ನ ಮುಂದಿರುವ ಪ್ರಶ್ನೆ, ಈ ಚರ್ಚೆಗಳನ್ನು ನೋಡಿ ಅದೇನು, ಚರ್ಚೆಗೆ ಕಾರಣಗಳೇನು, ಅದರಲ್ಲಿ ನಿಜ ಯಾವುದು, ಸುಳ್ಳು ಯಾವುದು, ಇದನ್ನೆಲ್ಲ ನೋಡೋಣ. ಅದಕ್ಕಿಂತ ನನಗೆ ಅನ್ನಿಸುವುದು ಮೊದಲನೇ ಪ್ರಶ್ನೆ, ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಬದುಕು ಕವಲು ದಾರಿಯಲ್ಲಿದೆಯೇ? This the first question. Second question, D K Shivakumar frustrate ಆಗ್ತಾ ಇದ್ದಾರಾ? ಅಂದರೆ ಅಧಿಕಾರ ಹಂಚಿಕೆಯ ಸೂತ್ರದ ಪ್ರಕಾರ ತಮಗೆ ಮುಖ್ಯಮಂತ್ರಿ ಸ್ಥಾನ ಸಿಗದಿರುವುದರಿಂದ ಅವರು ಫ್ರಸ್ಟ್ರೇಟ್ ಆಗ್ತಿದ್ದಾರಾ? This the second question. Third question, so ರಾಜಕೀಯ ತಂತ್ರದ ಭಾಗವಾಗಿ ಕಾಂಗ್ರೆಸ್ ನಾಯಕತ್ವಕ್ಕೆ ಅವರು ಒಂದು ಸಂದೇಶವನ್ನು ಕೊಡುವ ಯತ್ನ ಮಾಡ್ತಿದ್ದಾರೆ. ಈ ಪ್ರಶ್ನೆಗಳು ಬಹಳ ಮುಖ್ಯವಾದ್ದು. ಈಗ ಮೂಲ ಪ್ರಶ್ನೆಗೆ ಬರೋಣ. ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಬದುಕು ಕವಲು ದಾರಿಯಲ್ಲಿದೆಯಾ ಅಂತ. ರಾಜಕಾರಣದಲ್ಲಿ ಪರ್ಮನೆಂಟ್ ಆದ ಸ್ನೇಹಿತರು ಇಲ್ಲ, ವಿರೋಧಿಗಳು ಇಲ್ಲ. ಇವತ್ತು ಸ್ನೇಹಿತರಾದವರು ನಾಳೆ ವಿರೋಧಿಗಳಾಗ್ಬೋದು, ನಾಳೆ ವಿರೋಧಿಗಳಾದವರು ಇನ್ನೊಂದು ದಿನ ಸ್ನೇಹಿತರಾಗ್ಬೋದು. ರಾಜಕೀಯ ಪಕ್ಷದಲ್ಲಿದ್ದು ವಿರೋಧಿಸುವವರು ಕೂಡ ವೈಯಕ್ತಿಕವಾಗಿ ಇನ್ನೊಂದು ಪಕ್ಷದ ನಾಯಕರ ಜೊತೆ ಸಂಬಂಧವನ್ನು, ಸಂಪರ್ಕವನ್ನು ಇಟ್ಕೋಬಹುದು. ಸೊ ಇತ್ತೀಚಿನ ಕೆಲವು ಬೆಳವಣಿಗೆಗಳು ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಬದುಕಿನ ಬಗ್ಗೆ ವಿಶ್ಲೇಷಿಸುವುದಕ್ಕೆ ಬೇಕಾದ ಒಂದು ಅಂಗಳವನ್ನು ಸೃಷ್ಟಿಸಿವೆ. ಅದೇನು? ಒಂದು, ಡಿ ಕೆ ಶಿವಕುಮಾರ್ ಆಗಾಗ ದೆಹಲಿಗೆ ಹೋಗುವುದು ದೊಡ್ಡ ವಿಚಾರ ಅಲ್ಲ. ಪಕ್ಷದ ಅಧ್ಯಕ್ಷರನ್ನ, ಇತರ ನಾಯಕರನ್ನ ದೆಹಲಿಯಲ್ಲಿ ಭೇಟಿ ಮಾಡೋದು ದೊಡ್ಡ ವಿಚಾರ ಅಲ್ಲ. ಎ ಐ ಸಿ ಸಿ ಕಚೇರಿಗೆ ಹೋಗುವುದು ದೊಡ್ಡ ವಿಚಾರ ಅಲ್ಲ. ಒಬ್ಬ ರಾಜಕಾರಣಿಯಾದವರು ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಹಾಗಿದ್ರೆ ನಾವು ಅವರನ್ನ ಈ ರೀತಿ ವಿಶ್ಲೇಷಣೆ ಮಾಡುವುದಕ್ಕೆ ಕಾರಣಗಳೇನು?
ಸೊ ಇತ್ತೀಚೆಗೆ ಎರಡು ವಿಚಾರಗಳು ಡಿ ಕೆ ಶಿವಕುಮಾರ್ ಅವರ ನಿಲುವನ್ನು, ನಂಬಿಕೆಯನ್ನು ವಿವಾದಾತ್ಮಕವಾಗಿ ಪರಿವರ್ತಿಸಿದವು. ಮೊದಲನೇದು, ಸೊ ಪ್ರಯಾಗರಾಜ್ಗೆ ಹೋಗಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಅವರು ಸ್ನಾನ ಮಾಡಿದ್ದು, ಅದು ಅವರ ವೈಯಕ್ತಿಕ ನಂಬಿಕೆ. ಆದರೆ ವೈಯಕ್ತಿಕ ನಂಬಿಕೆ ಮತ್ತು ಪಕ್ಷದ ನಂಬಿಕೆ ನಡುವೆ ಸಂಘರ್ಷ ಬಂದರೆ ಏನು ಮಾಡಬೇಕು? ಅವಾಗ ಯಾವ ನಿಲುವೇ ತಗೋಬೇಕು? ಯಾಕೆಂದರೆ ಒಬ್ಬ ರಾಜಕಾರಣಿ ಆದವನು ಕೇವಲ ವೈಯಕ್ತಿಕವಾಗಿ ಮಾತ್ರ ಉಳಿಯೋದಕ್ಕಾಗಲ್ಲ, ಆತ ಸಮಾಜಕ್ಕೆ ಸೇರಿದ ವ್ಯಕ್ತಿಯಾಗಿರ್ತಾನೆ. ಈ ಸಮಾಜಕ್ಕೆ ಒಂದು ಉತ್ತರದಾಯಿತ್ವ ಅನ್ನುವುದಿರುತ್ತೆ. ಆ ಉತ್ತರದಾಯಿತ್ವ ಇರುವುದರಿಂದ ನಿಮ್ಮ ವೈಯಕ್ತಿಕ ಬದುಕು ಮತ್ತು ಸಾಮಾಜಿಕ ಬದುಕಿನ ನಡುವೆ ಗೆರೆ ಎಳ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದರೆ ಈ ವಿಚಾರ ಏನಾಯಿತು ಅಂದರೆ, ಪ್ರಯಾಗರಾಜದಲ್ಲಿ ಈ ತ್ರಿವೇಣಿ ಸಂಗಮದಲ್ಲಿ ಹೋಗಿ ಏನು ಈ ಸ್ನಾನ ಮಾಡಿ ಬರುವುದರ ಬಗ್ಗೆ ಕಾಂಗ್ರೆಸ್ನವರು ಅವರದೇ ಆದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು. ಎ I C C ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅದರಂತೆ ಪ್ರಿಯಾಂಕಾ ಖರ್ಗೆ ಅವರು ಒಂದು ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅದರ ಜೊತೆಗೆ ಇಡೀ ಪ್ರಯಾಗರಾಜದಲ್ಲಿ ಮಾಡಲಾದ ವ್ಯವಸ್ಥೆ ಏನಿದೆ ಅದರ ಬಗ್ಗೆ ಭಿನ್ನಾಭಿಪ್ರಾಯಗಳಿದ್ವು. ಪ್ರಯಾಗರಾಜದಲ್ಲಿ ಎಷ್ಟು ಜನ ಕಾಲ್ತುಳಿತಕ್ಕೆ ಸಿಕ್ಕು ಅಸು ನೀಗಿದರು ಅನ್ನುವ ವಿಚಾರ ಏನಿದೆ ಅದನ್ನು ಮುಚ್ಚಿಡಲಾಗಿದೆ ಅನ್ನುವುದು ಕಾಂಗ್ರೆಸ್ ಆರೋಪವಾಗಿತ್ತು, ಸಮಾಜವಾದಿ ಪಕ್ಷದ ಆರೋಪ ಆಗಿತ್ತು. ಕೇವಲ ಮೂವತ್ತು ಜನ ಮಾತ್ರ ಅಲ್ಲ, ಇನ್ನಷ್ಟು ಜನ ಅಸುನೀಗಿದ್ದಾರೆ ಅನ್ನುವ ಆರೋಪ ಇತ್ತು. ಅದರಂತೆ ಈ ಒಂದು ಪ್ರಯಾಗರಾಜನಲ್ಲಿ ನಡೆದಂತಹ ಈ ಕುಂಭಮೇಳ ಏನಿದೆ, ಕುಂಭಮೇಳಕ್ಕೆ ಹೋದವರು ಬಂದವರು, ಈ ಬದ್ದೆ ಬದ್ದೆ ಆಕ್ಸಿಡೆಂಟ್ನಲ್ಲಿ ಸತ್ತವರು, ಒಟ್ಟು ಎಷ್ಟು ಜನ ಹಸು ನೀಗಿದ್ರು ಲೆಕ್ಕ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರೊಬ್ಬರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವವರು, ಉಪಮುಖ್ಯಮಂತ್ರಿಯಾಗಿದ್ದವರು ಇದರಲ್ಲಿ ಭಾಗಿಯಾಗುವುದರ ಯಾವ ಸಂದೇಶ ಹೋಗುತ್ತೆ? ಇದು ಕೇವಲ ಸರಳವಾದ ವಿಚಾರನ, the first thing. Second thing, so D K Shivakumar ಹೇಳಿದ ಇನ್ನೊಂದು ಮಾತು, ನಾನು ಹಿಂದೂ, ನಾನು ಹಿಂದೂವಾಗಿ ಸಾಯುತ್ತೇನೆ. ಈ ಮಾತನ್ನು ಅವ್ರು ಯಾಕೆ ಹೇಳಿರಬಹುದು?
ಕಾಂಗ್ರೆಸ್ ಪಕ್ಷದಲ್ಲಿರುವವರು ಬಹುತೇಕ ಜನ ಹಿಂದೂಗಳೇ. ಮಲ್ಲಿಕಾರ್ಜುನ್ ಖರ್ಗೆಗಳು ಖರ್ಗೆಯವರು ಹಿಂದೂವರೇ, ಹಿಂದೂ ಆಗೇ ಸಾಯ್ತಾರೆ. ಸಿದ್ದರಾಮಯ್ಯನವರು ಹಿಂದೂಗಳೇ, ಹಿಂದೂ ಆಗಿ ಹುಟ್ಟಿದವರು ಹಿಂದೂ ಆಗಿ ಹೋಗ್ತಾರೆ. ಸೊ ರಾಹುಲ್ ಗಾಂಧಿಯು ಕೂಡ ಹಿಂದೂನೇ, ಪ್ರಿಯಾಂಕಾ ಗಾಂಧಿಯವರು ಹಿಂದೂನೇ. ಹಾಗಿದ್ರೆ ನಾನು ಹಿಂದೂ, ನಾನು ಹಿಂದೂ ಆಗಿ ಸಾಯುತ್ತಿದ್ದೇನೆ ಅನ್ನುವ ಹೇಳಿಕೆಯನ್ನು ಡಿ ಕೆ ಶಿವಕುಮಾರ್ ನೀಡುವುದಕ್ಕೆ ಕಾರಣ ಏನು? ಇದರಿಂದ ಅವರು ಬೇರೆ ಒಂದು ಸಂದೇಶವನ್ನು ರವಾನಿಸ್ತಾರ ಕಾಂಗ್ರೆಸ್ ವರಿಷ್ಠರಿಗೆ, ಅಥವಾ ಸರಳವಾಗಿ ನಾನು ಹಿಂದೂ, ನಾನು ಯು ಸಿ that Hindu ಆಗಿ ಸಾಯ್ತೇನೆ ಅಂದ್ರೆ? ರಾಜಕಾರಣಿಗಳ ಹೇಳಿಕೆಗಳು ನಾವು ತಿಳಿದಷ್ಟು ಸರಳವಾಗಿರುವುದಿಲ್ಲ. ಅವರ ಮಾತುಗಳು ಯಾರಿಗೋ ಸಂದೇಶ ಕೊಡುವುದಕ್ಕಾಗಿರ್ತವೆ. ಅದು ಒಂದು ಪಕ್ಷದ ನಾಯಕರುಗಳಿಗೆ ಕೊಡಬೇಕಾದ ಸಂದೇಶ ಇರಬಹುದು. ಎರಡನೇದು ಸಮಾಜದಲ್ಲಿರುವ ಜನರಿಗೆ, ಮತದಾರರಿಗೆ, ಬೆಂಬಲಿಗರಿಗೆ ಕೊಡುವ ಸಂದೇಶ ಇರಬಹುದು. ಆದ್ದರಿಂದ ನಾನು ಹಿಂದೂ, ನಾನು ಹಿಂದೂವಾಗಿ ಸಾಯುತ್ತೇನೆ ಅನ್ನುವ ಸಂದೇಶವನ್ನು ಕೊಡುವ ಮೂಲಕ ಈಗ ಏನು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ, ಆ ವಿಚಾರಕ್ಕೆ ಪುಷ್ಟಿ ನೀಡುವಂಥ ಕೆಲಸ ನಡೀತಾ ಇದೆಯಾ? ಯಾವುದದು ಸಮಾಜದಲ್ಲಿ ಚರ್ಚೆ ನಡೀತಾ ಇದೆ? ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿಗೆ ಹತ್ತಿರ ಆಗ್ತಿದ್ದಾರೆ ಅನ್ನುವುದು. ಸೊ ಈ ಈ ಪ್ರಶ್ನೆಯನ್ನ ಇಟ್ಟುಕೊಂಡು ನೋಡಿದರೆ ಎರಡನೆಯ ವಿವಾದ ಏನಿದೆ, ಜಗ್ಗಿ ವಾಸುದೇವ್ ಅವರ ಶಿವರಾತ್ರಿ ಅಲ್ಲಿ ಅಮಿತ್ ಶಾ ಅವರ ಜೊತೆ ಪಾಲ್ಗೊಂಡಿದ್ದು. ಜಗ್ಗಿ ವಾಸುದೇವ್ ಅವರು ಮಧ್ಯದಲ್ಲಿ ಕೂತಿದ್ರು, ಅವರ ಎಡಬಲ ಭಾಗದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಅಮಿತ್ ಶಾ ಅವರು ಕುಳಿತಿದ್ರು. ದೆಹಲಿಗೆ ಹೋದಾಗಲೂ ಡಿ ಕೆ ಶಿವಕುಮಾರ್ ಅವರು ಕೇಂದ್ರ ಸಚಿವರನ್ನ ಇತ್ತೀಚೆಗೆ ಭೇಟಿ ಮಾಡುವುದು ಜಾಸ್ತಿ ಆಗ್ತಾ ಇದೆ. ಉಪಮುಖ್ಯಮಂತ್ರಿ ಭೇಟಿ ಮಾಡಲೇಬೇಕು. ಅಮಿತ್ ಶಾ ಅವರನ್ನು ಕೂಡ ಅವರು ಭೇಟಿ ಮಾಡಿದ್ರು. ಅವರು ಗೃಹ ಸಚಿವರು, ಇವರು ಭೇಟಿ ಮಾಡಿರ್ತಾರೆ. ಆದರೆ ಇದು ಇಷ್ಟಕ್ಕೆ ಸೀಮಿತನಾ? ಬಿ ಜೆ ಪಿಯ ಜೊತೆ ತಮ್ಮ ಸಂಪರ್ಕವನ್ನು ಡಿ ಕೆ ಶಿವಕುಮಾರ್ ವೃದ್ಧಿಸಿಕೊಳ್ಳುತ್ತಿರುವುದು ಯಾಕೆ? ಇದು ಕೇವಲ ಕಾಕತಾಳೀಯವನ ಅಥವಾ ಬಿ ಜೆ ಪಿಯ ಜೊತೆ ಸಂಪರ್ಕವನ್ನು, ಸಂಬಂಧವನ್ನು ಹೆಚ್ಚಿಸುವ ಮೂಲಕ ಅವರ ರಾಜಕೀಯ ಬದುಕು ತಿರುವಿನಲ್ಲಿದೆ ಅನ್ನುವ ಹೇಳಿಕೆಗೆ ಪುಷ್ಟಿ ನೀಡುವುದಕ್ಕೆ ಅವರು ಹೊರಟಿದ್ದಾರಾ? ಅಥವಾ ಬಿ ಜೆ ಪಿ ನಾಯಕರನ್ನ, ಸಚಿವರನ್ನ, ಹೋಮ್ ಮಿನಿಸ್ಟರ್ನ ಭೇಟಿ ಮಾಡುವ ಮೂಲಕ ಪಕ್ಷದ ವರಿಷ್ಠರಿಗೆ ಒಂದು ಸಂದೇಶವನ್ನು ಕೊಡ್ತಾರ? ಇವತ್ತು ಡಿ ಕೆ ಶಿವಕುಮಾರ್ ಹೇಳಿರುವ ಮಾತು, ಕಾಂಗ್ರೆಸ್ ಪಕ್ಷ ನನಗೆಲ್ಲವನ್ನು ಕೊಟ್ಟಿದೆ, ನಾನು ಉಪಮುಖ್ಯಮಂತ್ರಿಯಾಗಿದ್ದೀನಿ, ಕೆ ಪಿ ಸಿ ಸಿ ಅಧ್ಯಕ್ಷನಾಗಿದ್ದೀನಿ, ಆದ್ದರಿಂದ ನಾನು ಕಾಂಗ್ರೆಸ್ ಬಿಡುವ ಪ್ರಶ್ನೆ ಇಲ್ಲ ಅನ್ನುವ ಸ್ಪಷ್ಟೀಕರಣವನ್ನು ಅವರು ನೀಡಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಒಳಗಡೆ ನಡೀತಾ ಇರುವ ಬೆಳವಣಿಗೆಗಳು, ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯ ಬೆಂಬಲಿಗ ಸಚಿವರುಗಳೇನಿದ್ದಾರೆ, ಆ ಸಚಿವರು ಹೇಳಿಕೆಗಳು ಅದು ಡಿ ಕೆ ಶಿವಕುಮಾರ್ ಅವರಿಗೆ ಕೋಪ ಬರುವುದಕ್ಕೆ ಕಾರಣಗಳನ್ನು ಒದಗಿಸಿವೆ. ಜಮೀರ್ ಅಹಮದ್ ಅವರು ನಿನ್ನೆನೇ ಒಂದು ಹೇಳಿಕೆ ಕೊಟ್ಟರು, ಸಿದ್ದರಾಮಯ್ಯನವರು ಬೆಂಕಿ ಇದ್ದಾಗೆ ಅವ್ರು ಮುಟ್ಟಕ್ಕೆ ಹೋದರೆ ಸುಟ್ಟೋಗ್ಬಿಡ್ತಾರೆ ಅನ್ನುವ ಹೇಳಿಕೆ ಕೊಟ್ಟಿದ್ದು. ಇದೇ ವಿಚಾರದ ಬಗ್ಗೆ ಇವತ್ತು ಎಂ ಬಿ ಪಾಟೀಲರು ನಾನು ಇದ್ರ ಬಗ್ಗೆ ಏನೂ ಹೇಳಲ್ಲ ಅನ್ನುವ ಮಾತನ್ನು ಆಡಿದ್ದು. ಇದು ಕಾಂಗ್ರೆಸ್ ಒಳಗಿನ ಬೆಳವಣಿಗೆಯನ್ನು ತೋರಿಸ್ತಾ ಹೋಗುತ್ತೆ. ಅಂದರೆ ಕಾಂಗ್ರೆಸ್ ಒಳಗಡೆ ಸಿದ್ದರಾಮಯ್ಯನವರ ಬೆಂಬಲಿಗರು ನಡೆಸುತ್ತಿರುವ ಚಟುವಟಿಕೆ ಏನಿದೆ, ಆ ಚಟುವಟಿಕೆಗಳ ಬಗ್ಗೆ ಡಿ ಕೆ ಶಿವಕುಮಾರ್ ಅವರಿಗೆ ಬೇಸರ ಇದೆ. ಈ ವಿಚಾರನ ಅವರು ಪಕ್ಷದ ವರಿಷ್ಠರ ಗಮನಕ್ಕೂ ತಂದಿದ್ದಾರೆ. ಆದರೆ ವರಿಷ್ಠರು ಸಿದ್ದರಾಮಯ್ಯನ ವಿರುದ್ಧ ಕ್ರಮ ಕೈಗೊಳ್ಳೋದಾಗಲಿ, ಅವರ ಯು ಸಿ that ಬೆಂಬಲಿಗರ ವಿರುದ್ಧ ಕ್ರಮ ಕೈಗೊಳ್ಳೋ ಆ ಶಕ್ತಿ ಇಲ್ವೇ ಇಲ್ಲ. ಇವತ್ತು ಯಾವ ಪಕ್ಷಕ್ಕೂ ಇಲ್ಲ ಬಿಡಿ, ಬಿ ಜೆ ಪಿಗೂ ಇಲ್ಲ. ಯತ್ನಾಳ್ ವಿರುದ್ಧ ಮಾತನಾಡೋ ಏನು ಕ್ರಮ ಕೈಗೊಳ್ಳೋ ಶಕ್ತಿ ಕೂಡ ಬಿ ಜೆ ಪಿ ಹೈಕಮಾಂಡ್ಗೆ ಇಲ್ಲ, ಕಾಂಗ್ರೆಸ್ಸಲ್ಲೂ ಹಾಗೇನೆ. ಸೊ ಸಿದ್ದರಾಮಯ್ಯನವರು ಸುತ್ತಮುತ್ತ ಇರುವವರು ಏನಿದ್ದಾರೆ ಅವರನ್ನು ನಿಯಂತ್ರಿಸುವುದಕ್ಕೆ ಕಾಂಗ್ರೆಸ್ ಹೈಕಮಾಂಡಿಗೆ ಆಗ್ತಿಲ್ಲ. ಸಿದ್ದರಾಮಯ್ಯ ಆ ಕೆಲಸ ಮಾಡ್ತಾ ಇಲ್ಲ, ಆ ವಿಚಾರದಲ್ಲಿ ಅವರು ಬಹಳ ಮೌನವಾಗಿದ್ದಾರೆ. ಇದರಿಂದ ಸೊ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಅತಂತ್ರ ಮನಸ್ಥಿತಿ ಕಾಡ್ತಾ ಇದೆ. ಅದಕ್ಕೆ ಅವರು ಇನ್ನೊಂದು ಸಂದೇಶವನ್ನು ಕೂಡ ಕೊಡ್ತಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನನ್ನದೇ ನಾಯಕತ್ವ ಅಂತ ಹೇಳಿದ್ದಾರೆ. ಅಂದರೆ ಅದು ಒಂದು ಸಂದೇಶ ಅವ್ರು ಕೊಡ್ತಾ ಇರೋದು. ನಾನು ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಕಾಯ್ತೀನಿ, ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರ್ತೀನಿ, ಆವಾಗ ಮುಖ್ಯಮಂತ್ರಿ ಆಗ್ತೀನಿ, ಏನು ಮಾಡ್ತೀರಿ ಅಂದರೆ ಅವರಿಗೆ ಈಗ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಈ ಅಧಿಕಾರ ಹಂಚಿಕೆಯ ಸೂತ್ರ ಏನಿದೆ ಅದು ಇಲ್ಲ, ಸುಳ್ಳು ಅದೆಲ್ಲ ಹೇಳ್ಬೋದು, ಬಟ್ ಆ ಸೂತ್ರ ಇತ್ತು ಅನ್ನೋದು ನಿಜ. ಸೊ ಈ ಅಧಿಕಾರ ಹಂಚಿಕೆಯ ಸೂತ್ರದಂತೆ ತಮಗೆ ಅಧಿಕಾರ ಸಿಗುತ್ತೆ ಅಂತ ಅವರಿಗೆ ಅನಿಸ್ತಾ ಇಲ್ಲ ಡಿ ಕೆ ಅವರಿಗೆ. ಯಾಕಂದರೆ ಶಾಸಕಾಂಗ ಪಕ್ಷದಲ್ಲಿ ಅವರಿಗೆ ಮೆಜಾರಿಟಿ ಇಲ್ಲ, ಬೆಂಬಲ ಸಿದ್ದರಾಮಯ್ಯನವರು ಜಾಸ್ತಿ ಇದೆ. ಮತ್ತು ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಏನು ಮಾಡ್ತಾರೆ ಅನ್ನೋದು ಕೂಡ ಅವರಿಗೆ ಬಹುದೊಡ್ಡ ಪ್ರಶ್ನೆ ಆಗಿದೆ. ಈ ಕಾರಣಕ್ಕಾಗಿ ಅವರು ಇಪ್ಪತ್ತೆಂಟರ ಮಾತನ್ನು ಆಡ್ತಾರೆ. ಅದರ ಜೊತೆಗೆ ಪಕ್ಷದ ವರಿಷ್ಠರಿಗೆ ಒಂದು ಬಹಳ ಸ್ಪಷ್ಟವಾದ ಸಂದೇಶವನ್ನು ಕೊಡುವುದು ಅವರ ಈ ಎಲ್ಲ ಆ್ಯಕ್ಟಿವಿಟೀಸ್ಗಳ ಉದ್ದೇಶ. ಆ ಸ್ಪಷ್ಟವಾದ ಉದ್ದೇಶ, ಈ ಶಶಿ ತರೂರ್ ಹೇಳಿದ್ರು ನೋಡಿ, ಅದ್ರ ಬಗ್ಗೆ ನಾನೊಂದು ವಿಶ್ಲೇಷಣೆ ಮಾಡಿದ್ದೀನಿ, ತಾವು ನೋಡ್ಬೋದು. ಸೊ ನನಗೆ ಆಪ್ಷನ್ ಇಲ್ಲ ಅಂದ್ಕೋಬೇಡಿ, ಬಿ ಕೇರ್ಫುಲ್. ನನಗೆ ಆಪ್ಷನ್ ಇಲ್ಲ ಅಂದ್ಕೋಬೇಡಿ, be careful, my doors are open. ನಾನು ಕಾಂಗ್ರೆಸ್ನ ನಿಷ್ಠ ನಾಯಕ, ಇದೇ ರೀತಿ ಮುಂದುವರೆದರೆ ನಾನು ನನ್ನ ದಾರಿಯನ್ನು ನೋಡ್ಕೋಬೋದು ಅನ್ನುವ ಸಂದೇಶ ಏನಿದೆ, ಆ ಸಂದೇಶವನ್ನು ಡಿ ಕೆ ಶಿವಕುಮಾರ್ ಕೊಡ್ತಿದ್ದಾರೆ. ನೀವು ಜಾಸ್ತಿ ತನ್ನನ್ನು ಹತ್ತಿಕ್ಕಕ್ಕಾಗಲ್ಲ, ನಿಮ್ಮ ಮಾತನ್ನು ನೀವು ಉಳಿಸ್ಕೋಬೇಕು. ನಿಮ್ಮ ಮಾತನ್ನು ನೀವು ಉಳಿಸಿಕೊಳ್ಳದಿದ್ದರೆ ನಾನು ನನಗಿರುವ ಆಪ್ಷನ್ಸ್ಗಳೇನಿವೆ ಅದರ ಬಗ್ಗೆ ಪರಿಶೀಲನೆ ನಡೆಸಬೇಕಾಗತ್ತೆ. ಬಿ ಜೆ ಪಿಯ ಜೊತೆ ಅವರು ತೋರಿಸ್ತಾ ಇರುವಂತಹ, ಅವರ ಜೊತೆ ಕಾಣಿಸಿಕೊಳ್ಳುತ್ತಿರುವಂತಹದ್ದೇನಿದೆ, ಇದು ಅದಕ್ಕೂ ಒಂದು ಕಾರಣ ಅಂತ. ಅಂದರೆ ಅವರ ಸಂಬಂಧ ಬಿ ಜೆ ಪಿಯ ಜೊತೆ ಯು ಸಿ ಇನ್ನಷ್ಟು ಉತ್ತಮವಾಗ್ತಾ ಇದೆ ಅಂತ. ಕೇಂದ್ರ ಸಚಿವರನ್ನ ಹಲವರನ್ನ ಭೇಟಿ ಮಾಡ್ತಿದ್ದಾರೆ. ಸೊ ಅದಕ್ಕೆ ಉಪಮುಖ್ಯಮಂತ್ರಿಯಾಗಿ ರಾಜ್ಯದ ಕಾರಣಗಳು ಇರಬಹುದು, ಆದರೆ ಅದನ್ನು ಮೀರಿದ ಒಂದು ಸಂಬಂಧವನ್ನು ಡಿ ಕೆ ಬೆಳೆಸ್ತಾ ಇದ್ದಾರೆ. ಈ ಜಗ್ಗಿ ವಾಸುದೇವ್ ಏನಿದ್ದಾರೆ, ಈ ಜಗ್ಗಿ ವಾಸುದೇವ್ ಅವರ ಈ ಒಂದು ಶಿವರಾತ್ರಿ ಉತ್ಸವದಲ್ಲಿ ಪಾಲ್ಗೊಳ್ಳುವುದು ಏನಿದೆ ಡಿ ಕೆ ಶಿವಕುಮಾರ್, ಅದರ ಹಿಂದೂ ಕೂಡ ಅದರ ಹಿಂದೆ ಒಂದು ತಂತ್ರ ಇದೆ ಅಂತ ನನಗೆ ಅನಿಸುತ್ತೆ. ಅದನ್ನು ಸೊ ಜಗ್ಗಿ ವಾಸುದೇವ್ ಅವರ ಸುತ್ತಮುತ್ತ ಇರುವವರು ಯಾರೋ ಮಾಡಿರಬೇಕು. ಈಗ ಬರುವ ಮಾಧ್ಯಮದಲ್ಲಿ ಹೇಳೋ ಪ್ರಕಾರ ಜಗ್ಗಿ ವಾಸುದೇವ್ ಅವರ ಜೊತೆಗೆ ರಾಘವೇಂದ್ರ ಶಾಸ್ತ್ರಿ ಅವರಿದ್ದಾರೆ. ರಾಘವೇಂದ್ರ ಶಾಸ್ತ್ರಿ ಅವರು ಎಸ್ ಎಂ ಕೃಷ್ಣ ಜೊತೆಗೆ ಇದ್ದವರು ಬಹಳ ಕಾಲದಿಂದ. ಸೊ ಒಳ್ಳೆ ಮನುಷ್ಯ, ನಾನು ಪರ್ಸನಲ್ ಆಗಿ ಗೊತ್ತು. ಅವ್ರಿಗೆ ಜಗ್ಗಿ ವಾಸುದೇವ್ ಜೊತೆ ಇದ್ದ ಇದ್ದಾರೆ ಅಂತ ಹೇಳಾಗ್ತಾ ಅವರ ಆ ಮೂಲಕ you see that D K Shivakumar ಮತ್ತು ಬಿ ಜೆ ಪಿ ಸರ್ಕಾರದ ನಡುವೆ ಇದ್ದಂಥ ಒಂದು ಅಂತರ ಏನಿತ್ತು, ಆ ಅಂತರವನ್ನು ಕಡಿಮೆ ಮಾಡುವ ಯತ್ನವನ್ನು ಜಗ್ಗಿ ವಾಸುದೇವ್ ಮಾಡ್ತಾ ಇರಬಹುದಾ. ಸೊ ಇದು ಒಂದು ಪೊಲಿಟಿಕಲ್ ಮೂವ್. ಡಿ ಕೆ ಶಿವಕುಮಾರನ್ನ ಮತ್ತು ಅಮಿತ್ ಶಾ ಅವರನ್ನ ಅಕ್ಕಪಕ್ಕ ಕೂಡಿಸೋ ಸುಮ್ಮನೆ ಅಲ್ಲ ಅದು. ಅದರ ಹಿಂದೆ ಏನಿದೆ, ಅವರಿಬ್ಬರನ್ನು ಹತ್ರ ತರುವಂಥ ಒಂದು ಯತ್ನವನ್ನು ಜಗ್ಗಿ ವಾಸುದೇವ್ ಮಾಡಿರ್ಬೇಕು. ಯಾಕಂದರೆ Jaggi Vasudev is such a person, ಅವರು ಮೋದಿಗೆ ಅಮಿತ್ ಶಾಗೆಲ್ಲ ಹತ್ತಿರ. ಸೊ ಇದಕ್ಕೆ ಬಗ್ಗೆ ಕಾಂಗ್ರೆಸ್ನ ಒಳಗಡೆ ಬಹಳಷ್ಟು ವಿರೋಧಗಳು ಬರ್ತಾ ಇವೆ. So A I C C ಕಾರ್ಯದರ್ಶಿ ಮೋಹನ್ ಅವರು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ, ಜಗ್ಗಿ ವಾಸುದೇವ್ ಅವರು ರಾಹುಲ್ ಗಾಂಧಿ ಅವರಿಗೆ ಮಾಡಿರುವ ಅವಮಾನ.
ರಾಹುಲ್ ಗಾಂಧಿ ಯಾರವರು, ರಾಹುಲ್ ಗಾಂಧಿ ನನಗೆ ಗೊತ್ತೇ ಇಲ್ಲ ಅಂತ ಒಂದು ಸಂದರ್ಶನದಲ್ಲಿ ಹೇಳಿದರು. ಸೊ ಅಂಥ ಒಬ್ಬ ವ್ಯಕ್ತಿಯ ಜೊತೆ ನೀವು ವೇದಿಕೆಯನ್ನು ಹಂಚ್ಕೋತೀರಿ ಅಂತಾದರೆ, ಸೊ ಅದನ್ನು ಕೇವಲ ವೈಯಕ್ತಿಕ ಅಂತ ಹೇಳೋದಕ್ಕೆ ಸಾಧ್ಯನಾ? ಇದು ಕೇವಲ ನಂಬಿಕೆಯ ಪ್ರಶ್ನೆಯಾಗಿ ಉಳಿದಿದೆಯಾ? ನಾನು ದೈವಭಕ್ತ, ಅವರು ದೊಡ್ಡವರು, ಆದ್ದರಿಂದ ಹೋಗ್ತೀನಿ ಅನ್ನೋದಕ್ಕೆ ಇದು ಸೀಮಿತ ಹೇಗಾಗುತ್ತೆ? ಇದು Jaggi Vasudev is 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 a corporate man. ಅವರ ಒಳಗಡೆ ಸಂತತ್ವ ಇಲ್ಲ, ಅವರು ವ್ಯಾಪಾರವನ್ನು, ಯು ಸಿ that ಧರ್ಮದವನ್ನ ವ್ಯಾಪಾರ ಮಾಡುವ ಮಠಾಧಿಪತಿಗಳು, ಸಾಧು ಸಂತರ ಸಾಲಿಗೆ ಸೇರುವಂಥವ್ರು. ಅವರು ಈ ಒಂದು ಅಮಿತ್ ಶಾ ಮತ್ತು ಡಿ ಕೆ ಶಿವಕುಮಾರನ್ನ ಹತ್ತಿರ ತರುವ ಯತ್ನವನ್ನು ಮಾಡ್ತಿದ್ದಾರೆ. ಇದು ಬಹಳ ಮುಖ್ಯವಾದ ಪ್ರಶ್ನೆ ನನಗನ್ಸುತ್ತೆ. ಹಿಂಗೆ ಹೇಳೋ ಮೂಲಕ ಎಲ್ಲರೂ ಹೇಳಿದಾಗ ನಾಳೆ ಬೆಳಗ್ಗೆ D K Shivakumar B J P ಹೋಗ್ತಾರೆ, I don't believe that. ಅವರು ಕಾಂಗ್ರೆಸ್ಸಿಗರೆ, ಅವ್ರು ಹೋಗ್ತಾರೆ ಅಂತ ನನಗನ್ಸಲ್ಲ. ಆದರೆ ಈ ಎಲ್ಲ ಬೆಳವಣಿಗೆಗಳ ಮೂಲಕ ಕಾಂಗ್ರೆಸ್ ರಾಜಕಾರಣವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡು ಅದನ್ನು ತಮ್ಮ ಪರವಾಗಿ ಬದಲಿಸುವ, ತಿರುಗಿಸುವ ಒಂದು ಕೆಲಸವನ್ನು ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರೆ. It's a very very important move from D K Shivakumar. So ಈ ಮೂವ್ ಏನಿದೆ, ಈ ಮೂವಿನಿಂದಾಗಿ ಸೊ ಕಾಂಗ್ರೆಸ್ ವರಿಷ್ಠರು ಕೂಡ ಅಚಲರಾಗಲೇಬೇಕು. ಅವರು ಒಂಥರ they will have to react. ಅದ್ರ ಜೊತೆ ಸಿದ್ದರಾಮಯ್ಯ ಮತ್ತು ಅವ್ರ ಗುಂಪಿಗೂ ಕೂಡ ಈ ಮೂವ್ ಏನಿದೆ ಇದೊಂದು ಪೆಟ್ಟು ಅಂತ ನನಗನ್ಸುತ್ತೆ. So he is playing his game. It is a wider game, it is a part of wider game. So ಆದ್ದರಿಂದ ಇದು ಮುಂದೇನಾಗುತ್ತೆ, let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.